ಕೊಡಗಿನ ಶ್ರೀಮಂತ ಗಣಪತಿ ಎಂಬ ಖ್ಯಾತಿ ಪಡೆದಿರುವ ಮಡಿಕೇರಿಯ ಹಿಂದೂ ಯುವಶಕ್ತಿ ಗಣಪ ಅದ್ದೂರಿಯಾಗಿ ಗಣೇಶೋತ್ಸವವನ್ನು ಆಚರಿಸಿತು. ಕೊಹಿನೂರ್ ರಸ್ತೆಯ ಮೊಣ್ಣಪ್ಪ ಗ್ಯಾರೇಜ್ನಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಾಜಿ ಶಾಸಕ ಕೆಜಿ ಬೋಪಯ್ಯ ಆಗಮಿಸಿ ದೇವರ ದರ್ಶನ ಪಡೆದರು. ಸಾರ್ವಜನಿಕವಾಗಿ ಅಥವಾ ಬಲವಂತವಾಗಿ ಹಣ ಸಂಗ್ರಹಿಸದೆ ಸಮಿತಿ ಸದಸ್ಯರು, ಸ್ನೇಹಿತರು, ಹಿತೈಷಿಗಳ ನೆರವಿನಿಂದ ಮಾತ್ರ ಪ್ರತಿಷ್ಠಾಪಿಸಲ್ಪಡುವ ಹಿಂದೂ ಯುವಶಕ್ತಿ ಗಣಪ ಈ ಬಾರಿ ಸುಮಾರು 17 ಲಕ್ಷದ ಬೆಳ್ಳಿ ಆಭರಣಗಳನ್ನು ತೊಟ್ಟು ಮಿಂಚಿದ್ದಾನೆ. ಬೆಳ್ಳಿಯ ಮಂಟಪದಲ್ಲಿ ಪ್ರತಿಷ್ಠಾಪಿಸಲಾದ ಗಣೇಶನಿಗೆ ಬೆಳ್ಳಿಯ ಕಿರೀಟ, ಹಣೆಮಾಲೆ, ಅಂಕುಶ, ಚಿನ್ನದ ತ್ರಿಶೂಲ ಸೇರಿದಂತೆ ಲಕ್ಷಾಂತರ ಮೌಲ್ಯದ ಆಭರಣಗಳನ್ನು ತೊಡಿಸಲಾಗಿದೆ.
ಕೊಡಗಿನ ಸಮಸ್ತ ಭಕ್ತಾಭಿಮಾನಿಗಳಿಗೆ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳೊಂದಿಗೆ ನಮ್ಮದು ಹಿಂದೂ ಯುವ ಶಕ್ತಿ ಕೊಹಿನೂರು ರಸ್ತೆ ಮಡಿಕೇರಿ ಸುಮಾರು 38ನೇ ವರ್ಷದ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡ್ತಾಯಿದ್ದೇವೆ. ಇವತ್ತು ಬೆಳಿಗ್ಗೆ ಗಣೇಶನನ್ನು 11:30ಗೆ ಪ್ರತಿಷ್ಠಾಪನೆಯನ್ನು ಮಾಡಿ ಮಧ್ಯಾಹ್ನ 3:30 ಗಂಟೆಗೆ ವಿಸರ್ಜನೆ ಪೂಜೆಯೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆಯೊಂದಿಗೆ ನಮ್ಮ ಇವತ್ತಿನ ಚತುರ್ಥಿ ಉತ್ಸವವನ್ನು ಮುಗಿಸಲಿದ್ದೇವೆ. ನಮ್ಮ ಶೋಭಾಯಾತ್ರೆಯಲ್ಲಿ ಮಂಗಳೂರಿನ ನಾಸಿಕ್ ಬ್ಯಾಂಡ್ನೊಂದಿಗೆ ತೆರಳುತ್ತಿದ್ದೇವೆ. ನಮ್ಮ ಸುಮಾರು 150 ಜನರ ಒಂದು ತಂಡ ಇದೆ. ಯಾವುದೇ ಹೊರಗಡೆ ಪಬ್ಲಿಕ್ ಕಲೆಕ್ಷನ್ನ ಮಾಡದೆ ನಾವೇ ಕೈಯಾರೆ ಹಣವನ್ನು ವಿನಿಯೋಗ ಮಾಡೋದರೊಂದಿಗೆ ಗಣೇಶನ ಚತುರ್ಥಿಯನ್ನು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಸುಮಾರು 16-17 ಲಕ್ಷದ ಬೆಳ್ಳಿ ಆಭರಣಗಳನ್ನು ನಾವು ಮಾಡಿ ತಾವು ನೋಡ್ತಾ ಇರ್ಬೋದು. ಸುಮಾರು 2 ವರ್ಷ 5 ವರ್ಷಗಳಿಗೊಮ್ಮೆ ದುಡ್ಡನ್ನು ಉಳಿಸುವುದರೊಂದಿಗೆ ಗಣಪತಿಗೆ ಬೆಳ್ಳಿಯ ಆಭರಣವನ್ನು ಇಲ್ಲ ಬೆಳ್ಳಿಯ ಏನಾದರೂ ಒಂದು ವಸ್ತುಗಳನ್ನು ಕೊಡೋ ರೂಪದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಮ್ಮ ಅನೇಕ ಸದಸ್ಯರಿದ್ದಾರೆ. ಅವರಿಗೆ ಏನಾದರೂ ಕಷ್ಟ ಬಂದಲ್ಲಿ ನಮ್ಮ ಹಿಂದೂ ಶಕ್ತಿ ಗಣಪತಿಯನ್ನು ಬಹಳ ಮುಂದಿನಿಂದ ನಂಬಿಕೊಂಡು ಬಂದವರು. ಏನಾದರೂ ಹೇಳಿದಂಥ ಸಂದರ್ಭದಲ್ಲಿ ಆ ಗಣಪತಿ ತತಸ್ತು ಅಂತ ಹೇಳೋದಂಥ ಒಂದು ವಿಶೇಷವಾದಂಥದ್ದು. ಅದಕ್ಕೆ ದೇವರು ಅಸ್ತು ಅಂತ ಹೇಳ್ತಾನೆ. ಆ ರೀತಿಯಾಗಿ ಅವರು ಮನಸ್ಸಿನಲ್ಲಿ ಏನು ತಮ್ಮ ಹರಕೆಯನ್ನು ಹೇಳಿರ್ತಾರೆ ಆ ಲೆಕ್ಕದಲ್ಲಿ ನಮಗೆ ಸುಮಾರು ಬಂದಿದೆ. ಸುಮಾರು ಮೂಗುತಿಗಳಿರ್ಬೋದು, ಇಲ್ಲಾಂದರೆ ಈ ಬೆಳ್ಳಿಯಲ್ಲಿ ಮಾಡಿದಂಥ ಗರಿಕೆಯ ಆಹಾರಗಳಿರ್ಬೋದು, ಮಾಲೆಗಳಿರ್ಬೋದು, ತಾವು ನೋಡಿರ್ಬೋದು ಈಗ ವಿಡಿಯೋದಲ್ಲಿ. ಆ ರೀತಿಯಾಗಿ ಭಕ್ತರು ಒಳ್ಳೆಯ ನಮ್ಮ ಗಣಪತಿ ಮೇಲೆ ಒಂದು ಭಕ್ತಿಯನ್ನು ಇಟ್ಟಿದ್ದಾರೆ. ಅದಕ್ಕೆ ಸರಿಯಾಗಿ ನಮ್ಮ ಗಣಪತಿ ಆಶೀರ್ವಾದ ಎಲ್ಲ ಭಕ್ತಾದರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ನಮ್ಮದು ಬರೋ ವರ್ಷ 39 ಮತ್ತು 40ನೇ ವರ್ಷಕ್ಕೆ ನಾವು ಕೆಲವು ಫಂಡನ್ನು ಇಟ್ಟಿದ್ದೇವೆ. ಆಗ ಏನು ಅಂತ ಬೆಳ್ಳಿ ನಾವು ಸಮಿತಿಯಲ್ಲಿ ತೀರ್ಮಾನ ಮಾಡಿ ಒಂದು ಬೆಳ್ಳಿಯ ಏನಾದರೂ ಒಂದು ಬೇರೆ ವಿಷಯವನ್ನು ಮಾಡುವಂತಿದ್ದೇವೆ. ಅಲ್ಲಿವರೆಗೆ ಭಕ್ತರು ಏನಾದರೂ ನಮ್ಮ ಸದಸ್ಯರು ಹೇಳ್ಕೊಂಡದ್ದು ವರ್ಷ ವರ್ಷ ಏನಾದರೂ ಇದ್ದರೆ ವಿಶೇಷವಾಗಿ ಅದನ್ನು ಕೊಡುವಂಥದ್ದು. ಈ ಬಾರಿ 108 ಕಾಯಿಯ ಒಂದು ಸೇವೆ ಇತ್ತು, ಅದನ್ನು ಭಕ್ತರು ನೆರವೇರಿಸಿದ್ದಾರೆ. ಅದೊಬ್ಬರು ಗಂಡು ಮಗ ಆಗಲಿ ಅಂತೇಳಿ ಬೆಳ್ಕೊಂಡು ಇಲ್ಲೇ ನೋಡಿರ್ಬೋದು ನೀವು, ಈಗ ಮಗು ಇಲ್ಲೇ ಇದ್ದಾನೆ ಹಿಂದ್ಗಡೆ, ಅವರ ಅಪ್ಪ ಹೇಳ್ಕೊಂಡಿದ್ದು. ಹಾಗೆ ಆ ಗಣಪತಿಗೆ ಆ 108 ಕಾಯಿಯ ಸೇವೆಯನ್ನು ಅವರು ಮಾಡಿದ್ದಾರೆ. ಹೀಗೆ ಇದೇ ರೀತಿ ವರ್ಷ ಪ್ರತಿ ವರ್ಷ ಪ್ರತಿ ಆ ಗಣಪತಿ ಸರ್ವರ ಮೇಲೆ ಒಂದು ಆಶೀರ್ವಾದವನ್ನು ನೀಡ್ತಾ ಇದ್ದಾನೆ.
150 ಮಂದಿಯ ಸಮಿತಿಯು 5 ವರ್ಷಕ್ಕೊಮ್ಮೆ ಬೆಳ್ಳಿಯ ಆಭರಣಗಳನ್ನು ಖರೀದಿಸುತ್ತಾ ಗಣಪನನ್ನು ಇನ್ನಷ್ಟು ಸಿರಿವಂತನಾಗಿ ಮಾಡ್ತಿದೆ. ಹರಕೆಯ ರೂಪದಲ್ಲೂ ಭಕ್ತರು ಬೆಳ್ಳಿಯ ಆಭರಣಗಳನ್ನು ಗಣಪನಿಗೆ ಒಪ್ಪಿಸುತ್ತಿದ್ದಾರೆ. 38ನೇ ವರ್ಷದ ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಗಿದ್ದು, ಸಂಜೆ ವಿಸರ್ಜನೋತ್ಸವದ ಮೂಲಕ ಈ ಬಾರಿಯ ಹಬ್ಬ ತೆರೆ ಕಂಡಿದೆ.